ಅವ್ರು ತೀರ್ಮಾನ ಮಾಡ್ತಾರೆ. ಹಾಗಾಗಿ ನಾವು ಕೂಡ ಅವ್ರ ಬೆಂಬಲಕ್ಕೆ ಬಂದಿದ್ದೀವಿ. ಒಂದು ಎರಡನೇದಾಗಿ, ಹೌದು, ನನಗೂ ಒಂದು ಅವಕಾಶವನ್ನ ಸರ್ಕಾರ ಮಾಡಿಕೊಟ್ಟಿದೆ. ಮಾನ್ಯ ಸಿದ್ದರಾಮಯ್ಯನವರಿಗೆ, ಮಾನ್ಯ ಡಿ.ಕೆ. ಶಿವಕುಮಾರ್ ಅವರಿಗೆ, ಪ್ರೊಫೆಸರ್ ಎಂ.ವಿ. ರಾಜೀವ್ ಗೌಡ ಅವರಿಗೆ, ದಿನೇಶ್ ಗುಂಡೂರಾವ್ ಅವರಿಗೆ, ಪರಮೇಶ್ವರ್ ಅವರಿಗೆ, ಎಲ್ಲ ಹೈಕಮಾಂಡ್ ಕೂಡ. ಯಾಕಂದ್ರೆ ಸೂಕ್ತವಾಗಿ ಒಂದು ಸಮಯದಲ್ಲಿ ಈ ಸರ್ಕಾರದಲ್ಲಿ ನಿಮಗೂ ಒಂದು ಅವಕಾಶ, ಸರ್ಕಾರದ ಒಂದು ಭಾಗ ಆಗಿ ಬೆಂಗಳೂರು ಈ ಹಸಿ ಕಸ ತ್ಯಾಜ್ಯದ ವಿಲೇವಾರಿ ಬಗ್ಗೆ, ಕಸ ನಿರ್ವಹಣೆ ಬಗ್ಗೆ, ಬೆಂಗಳೂರು ಸ್ವಚ್ಛತೆ ಬಗ್ಗೆ ಸ್ವಲ್ಪ ಕೆಲಸ ಮಾಡೋದು ಜವಾಬ್ದಾರಿ ಕೊಟ್ಟಿದ್ದಾರೆ. ಅದು ಇಡೀ ಕರ್ನಾಟಕದಲ್ಲಿ ಎಲ್ಲ ನಗರಗಳಲ್ಲೂ ಕೂಡ ಸ್ವಚ್ಛ ನಗರಗಳಾಗಬೇಕು, ಸ್ವಚ್ಛತೆಗೆ ನೈರ್ಮಲ್ಯತೆಗೆ ಅವಕಾಶ ಆಗಬೇಕು. ಈ ಹಸಿ ಕಸ ವಿಂಗಡಣೆ ಮಾಡಿ ಅದನ್ನ ಕಾಂಪೋಸ್ಟ್ ಗೊಬ್ಬರ ಮಾಡಬೇಕು, ಮತ್ತೆ ಬಯೋಗ್ಯಾಸ್ ಮಾಡಬೇಕು. ಮತ್ತು ಒಣ ಕಸದಿಂದ ಪೆಟ್ರೋಲಿಯಂ ಪ್ರಾಡಕ್ಟ್ ಮಾಡ್ಬೋದು ಅಥವಾ ಪವರ್ ಎನರ್ಜಿ ಕ್ರಿಯೇಟ್ ಮಾಡಲಿಕ್ಕೆ ಅವಕಾಶ ಇದೆ. ಸೊ ಲ್ಯಾಂಡ್ ಫಿಲ್ಗೆ ಏನು ಹೋಗಬಾರ್ದು, ಆ ರೀತಿಯಾಗಿ ರೀಸೈಕಲ್ ಮಾಡಲಿಕ್ಕೆ ಒಂದು ಅವೇರ್ನೆಸ್ ಮಾಡಬೇಕು ಅಂತ ಒಂದು ಕೆಲಸ ನನ್ನ ಜವಾಬ್ದಾರಿ ಅಂತ ಕೊಟ್ಟಿದ್ದಾರೆ. ಅದು ಇನ್ನೂ ಮುಂದಿನ ದಿನಗಳಲ್ಲಿ ಒಂದು ಕಾರ್ಯಪ್ರವೃತ್ತರಾಗಿ ಬಹಳ ಸಭೆ ಸಮಾರಂಭಗಳನ್ನು ಮಾಡಿ ಅವೇರ್ನೆಸ್ ಮೂಡಿಸಿ, ಅದಕ್ಕೆ ಏನು ತಾಂತ್ರಿಕತೆ ತರಬೇಕು, ವಿದೇಶಗಳಿಂದ ಹೊಸ ತಾಂತ್ರಿಕತೆಯನ್ನು ತಂದು ಎನರ್ಜಿ ತಯಾರು ಮಾಡಲಿಕ್ಕೆ, ಅತಿ ರಸಗೊಬ್ಬರ ತಯಾರು ಮಾಡಲಿಕ್ಕೆ ಸಂಪೂರ್ಣ ಕೆಲಸವನ್ನು ನಾನು ಮಾಡ್ತೀನಿ.
ತಮ್ಮ ಅವಧಿಯಲ್ಲಿ ಕಾಂಪೌಂಡ್ ಒಂದಷ್ಟು ಬದಲಾವಣೆ ಆಗ್ಬೋದು.
ಖಂಡಿತವಾಗಿ ಬದಲಾವಣೆ ಆಗುತ್ತೆ, ಖಂಡಿತವಾಗಿ ಬದಲಾವಣೆ ಆಗುತ್ತೆ. ಆಲ್ರೆಡಿ ನಾವು ಅದಕ್ಕೆ ಹೆಜ್ಜೆ ಇಟ್ಬಿಟ್ಟಿದ್ದೀವಿ. ಒಂದು, ಯಾವುದೇ ರೀತಿಯ ಕಸ ಲ್ಯಾಂಡ್ ಫಿಲ್ಗೆ ಹೋಗಬಾರ್ದು, ಇಡೀ ಅದು ಕಸವಾಗಿ ಉಳಿಬಾರದು. ಅದನ್ನ ಮತ್ತೆ ಮರುಬಳಕೆ ಮಾಡಬೇಕು. ಒಣ ಕಸವನ್ನು ಬೇರೆ, ಹಸಿ ಕಸವನ್ನು ಬೇರೆ ಮರುಬಳಕೆ ಆಗಬೇಕು. ಸಂಪೂರ್ಣವಾಗಿ ಲ್ಯಾಂಡ್ ಫಿಲ್ ಅನ್ನೋದು ನಿಲ್ಲಬೇಕು ಅನ್ನೋದು ನನ್ನ ಉದ್ದೇಶ.
ಈಗ ಸರ್ಕಾರ ಬಿಜೆಪಿ ಅವರು ಗುಂಡಿಗಳ ರಾಜಕೀಯ ಇರತಕ್ಕಂಥದ್ದು ಮಾತಾಡ್ತಾ ಇದ್ದಾರೆ.
ಅವರೇ ಸೃಷ್ಟಿ ಮಾಡೋದು. ಬೊಮ್ಮಾಯಿ ಅವರು ಬೆಂಗಳೂರು ಇಲ್ಲ, ಅವರೇ ಬೆಂಗಳೂರು ಉಸ್ತುವಾರಿ ಆಗಿದ್ರು. 2023ರಲ್ಲಿ ಹಾಕಿರ್ತಕ್ಕಂತಹ ರಸ್ತೆ ಇವತ್ತು ಗುಂಡಿಯಾಗಿ ಬಿದ್ದಿದೆ. ಅದನ್ನು ನಾವು ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಅದನ್ನು ಮುಚ್ತಾ ಇದ್ದಾರೆ. ಅದನ್ನ ಸರಿಯಾಗಿ ಮಾಡುವಂಥ ಜವಾಬ್ದಾರಿ ನಮ್ದಿದೆ. ನವೆಂಬರ್ ಒಳಗೆ ಅದೆಲ್ಲ ಸಂಪೂರ್ಣ ಸರಿಯಾಗಿರುತ್ತೆ.
GBA ಚುನಾವಣೆ ಬರ್ತಾ ಇದೆ, ಗದ್ದಿಗೆ ಹಿಡಿತೀರಾ?
5ಕ್ಕೆ 5 ನಗರ ಪಾಲಿಕೆಗಳನ್ನು ನಾವು ಗೆದ್ದೇ ಗೆಲ್ತೀವಿ. ಆ ವಿಶ್ವಾಸ ನಮಗೆ. ಯಾಕಂದ್ರೆ ಡಿ.ಕೆ. ಶಿವಕುಮಾರ್ ಅವರು ಬೆಂಗಳೂರು ಉಸ್ತುವಾರಿಯಾಗಿದ್ದಾರೆ, ಸಿದ್ದರಾಮಯ್ಯನವರ ಕೊಡುಗೆ ಇದೆ. ಬೆಂಗಳೂರಿನಲ್ಲಿ ಪ್ರೊಫೆಸರ್ ರಾಜೀವ್ ಗೌಡರು, ಮನ್ಸೂರ್ ಅಲಿ ಖಾನ್ ಮತ್ತೆ ಸೌಮ್ಯ ರೆಡ್ಡಿ ಅಂತ ಒಳ್ಳೆ ನಾಯಕತ್ವ ಇದೆ, ಯುವ ನಾಯಕತ್ವ. ಅವರೆಲ್ಲರ ಮುಖಾಂತರ ನಾವು ಚುನಾವಣೆಯನ್ನು ಮಾಡಿ ಬೆಂಗಳೂರಿನಲ್ಲಿ ನಾವು ಎಷ್ಟು ಜನ ಮಂತ್ರಿಗಳಿದ್ದಾರೆ, ಕೆಲಸ ಮಾಡಿದ್ದೀವಿ ಬೆಂಗಳೂರಿಗೆ. ಸೊ ಹಾಗಾಗಿ ಜನ ನಮ್ಮ ಬಗ್ಗೆ ಒಳ್ಳೆ ಪ್ರೀತಿ ಒಲವನ್ನು ಇಟ್ಕೊಂಡಿದ್ದಾರೆ. ಮುಂದಿನ ಚುನಾವಣೆ 5ಕ್ಕೆ 5 ಪಾಲಿಕೆ ನಾವು ಗೆಲ್ತೀವಿ.